ಅಕ್ಕ ಹೋಗಿ ಊಟ ಮಾಡೋಗು. ಇಲ್ಲಕ್ಕ ಸುಮ್ಕಿರಕ್ಕ, ಬೇಡಕ್ಕನ. ಅಯ್ಯ ಹೋಗೊಂಚೂರು ಇಕ್ಕಿಸ್ಕೊ ಉಂಡೋಗು, ಅದಕ್ಕೆ ಬೇಡ ಬೇಡ ಅಂದಿಯಕ್ಕ. ಇದೊಳೆ ಸರಿ ಬಿಡು. ನಿಜ ಮಾಡ್ದೆ ಕನಕ, ಪದ್ಮ ಬಂದವಳಲ್ಲ ಮಾಡ್ತಾಳೆ ಅಡ್ಗೆ. ರೆಡಿ ಆಯ್ತಾಯ್ತಾ? ಗಾರೆ ಹಾಕ್ತ್ರ? ಹ್ಞೂ ಹಾಕ ಆಗದೆ ಅಕ್ಕ, ಇನ್ನು ಸ್ವಲ್ಪ ಅದೇ ಬಾಕ್ಲಲ್ಲಿ ಹಾಕ್ತಿದ್ರು, ಅದಕ್ಕೆ ತಕ ಅಡ್ದಿ ತಗ ಬಂದೆ. ಹೆಂಗೋ ಮಾಡಿಸ್ಕೊಂಡು ನೆಮ್ಮದಿಗಿರವ ಪಾಪ. ಅದಕ್ಕೆ ಬಂದಿದ್ದಂತಲ್ಲ, ಬರ್ಲಲ್ಲ ಹೊಡೆದಂತೆ. ಅಲ್ಲ ಕನಕ, ಅವ್ನಿಗೆ ಮಾನ ಮರುವದಿದ್ದದ ಹೇಳ್ತೀಯಲ್ಲ ನೀನು, ಅವ್ನ ಬಾಲಿ ಮುಣ್ಣಾಕ ಅವನ್ನ. ಅಲ್ಲ ನಾನು ಹೇಳೋದೊಂದು, ಅದು ಯಾವ ಮಕ ಹೊತ್ಕೊಂಡು ಅವನು ಬಂದನಕ ನನಗೆ ಸುದ್ದಿಗೆ ನಾಚ್ಕೈಕವಾಗ ಅವ್ನ ಸುದ್ದಿಗೆ ನಾನು ಸುದ್ದಿಗೆ ಬರೋಕೆ ಅವನಿಗೆ ಅದು ಯಾವ ಮಕ ಹೊತ್ಕೊ ಬಂದನ ಕಾಣೆ. ಎಡ್ತಿ ಜಾರ್ ಬಿದ್ದುಬಿಟ್ಟಿದ್ಲಂತೆ, ಅದಕ್ಕೆ ನಾನು ಅಡುಗೆ ಮಾಡ್ಕೊಳಕ್ಕೆ ಹೋಗ್ಬೇಕಂತೆ. ನೋಡಿ ಎಷ್ಟು ಮಟ್ಕಿದದು. ಮೂರು ತಿಂಗಳು ನಾಲ್ಕು ತಿಂಗಳಿಂದ ನನ್ನ ಮಗಳ ಮನೆ ಇದ್ನಲ್ಲ, ಅವತ್ತು ಯಾವನ್ ಎಳೆಯಕ್ಕೆ ಬಂದಿದ್ದ, ಯಾವಳು ಎಳೆಯಕ್ಕೆ ಬಂದಿದ್ಲು? ಎಳೆಯಕ್ಕೆ ಬಂದಿದ್ಲ ಕರೆಯೋಕೆ? ನೀನು ಬರ್ದವ್ರು ಆಯ್ಕಿಲ್ಲ ಬಾಯ್ಲಿ ಅಂದ್ಬಿಟ್ಟು ಇಲ್ಯಾಕೆ ಬಂದಿದೀಯೇ ನಡಿ ಅಂತ ಕರೆಯಕ್ಕೆ ಬಂದಿದ್ಲ ಬಂದಿದ್ರಕ್ಕ? ಇಲ್ಲ ಅವ್ನು ಬಂದಿದ್ಲ, ಅವಳು ಬಂದಿದ್ಲು. ಇವತ್ತು ಅವಳು ನಡ ಮುರ್ಕೊಬಿಟ್ರೆ ಅವಳೆ ಜಾರ್ ಬಿದ್ದಾಳೆ ಅಂದ್ರೆ ನಾನು ಓಡಬೇಕಾಗಿತ್ತ. ಯಾಕೆ ನಡ ಮುರ್ಕೊಂಡಳ? ಅದೇ ಒಂದು ಕೆಲಸ. ಮೊದಲು ಸ್ಕೂಟ್ರಲ್ಲಿ ಬಿದ್ದು ನಡ ಮುರ್ಕೊಂಡಿದ್ಲು, ತಿರ್ಗಾ ಹಂಗೆ ಮಾಡ್ಕೊಂಡಿದ್ದಾಳೆ. ಅಯ್ಯ ನಾಟಕತಿ ಮನೆ ಕಡೆ ಚೆನ್ನಾಗಿ ನಿಂತಿತ್ತಿಲ್ವಾ, ಈಗ ಮಾಡ್ಕೊಂಡು ಉಂಟೆ ಇಲ್ವಾ? ಮಾಡ್ಕೊಂಡು ಉಂಟಾ ಇದ್ದಾಳೆ, ಸರಿಯಾಗಿ ಆಡ್ತಬೇಕಾದ್ ಬಿಡು. ಅದೇನಕ್ಕಂಗ ಆಡೋ ಚಂದಕ್ಕಂಗೆ ಚಂದಕನ ಅವ್ರಿಗೆ ಚಂದ ಚೆನ್ನಾಗಿರೋದು ಕೆಲವಾಗ ಆಡೋದವ್ರು. ಅಯ್ಯೋ ಹೆಂಗ ಮಾಡ್ಕೊಳ್ಳಿಯಕ್ಕ, ನಾನು ಹೇಳ್ತೀನಿ ಕೇಳು. ನೀನು ಮಾತ್ರ ಯಾವುದೇ ಕಾರಣಕ್ಕೂ ಹೆಂಗಿರ್ಬೇಕು ಹಂಗಿರೋದ್ ಕಲಿ, ಇನ್ನ ಹತ್ರಕ್ಕೆ ಸೇರ್ಸ್ಕೊಬೇಡ ಅವ್ರನ್ನ. ಮಾಡ್ಕೊ ಉಣ್ಕೊಂಡು ಚೆನ್ನಾಗಿರೋದ್ ಕಲಿ. ಅಯ್ಯೋ ಅಷ್ಟೇ ನಿರ್ಧಾರ ಕನಕ. ನಾನು ಜನಗಳು ಆಡ್ಕತ್ತಾರೆ, ಅಯ್ಯೋ ಒಬ್ಬ ಮಗ ಒಬ್ಬ ಸೊಸೆ ಕುಟ್ಟಿಂಗ್ ಆಡ್ತಾಳಲ್ಲ ಅಯ್ಯೋ ಅಮ್ಮ ಅಂತ ನಮಗೂ ಹೇಳ್ತಾರೆ, ಅವ್ರಿಗೂ ಅಂತಾರೆ. ಬೇಡ ದೂರ್ಸದೆ ಬೇಡ ಅನ್ಕೊಂಡು ನಾನು ಮಾಡ್ಕೊಂಡು ಹೋಗಿದ್ಕೂ ನನಗೆ ಈ ಥರ ಇವರು ಮನ್ಸಿಗೆ ನೋವು ಮಾಡಿದ್ಮೇಲೆ ಅಕ್ಕ ನಾನು ನಿಜಕ್ಕೂ ಇನ್ಯಾವತ್ತೂ ನಾನು ಅವ್ರನ್ನ ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ ಕನಕ. ಅದು ಏನಾರೇ ಆಗೋಲಿ ನಾನು ನೋಡ್ತೀನಿ. ಏನಾದ್ರು ಅವ್ರ ಪಡ್ದು ಅವ್ರು ಇರ್ತಾರೆ, ನಿಮ್ಮ ಪಡ ನೀನು ಇರಕ ತಲೆ ಯಾಕೆ ಇಡ್ಸ್ಕೊಂಡಿದ್ದೀನು ಅಷ್ಟೇ ಕನಕ, ಅಷ್ಟೇ. ಕೆಂಪಿ ಮನೇಲಿ ಇದ್ದದ? ಮನೇಲಿ ಅವಳೆ. ಇನ್ನೆಲ್ಗೆ ಹೋದಳು? ಅದೇನೋ ಕಣೆ ಗಂಡ ಅದೆಲ್ಲ ಕರ್ಕೊಂಡು ಹೋಗ್ಬೇಕೇನೋ ಬತ್ತೀನಿ ಅನ್ನಂತೆ. ಏನು ಒಳಗುಟ್ಟು ಕನಕ, ಒಳ್ಳೆ ಗುಟ್ಟು. ಅದು ಏನು ಗುಟ್ಟಿನ ಕೆಲಸ, ಗುಟ್ಟಿನ ಮಾತು ನಾನು ಕಾಣಿಯವ್ವ. ಏನೋ ಇವತ್ತು ಅವ್ರಿಗೆ ಮೆರೆಯಾಟ ಬಂದದೇವ, ಮೆರಿಲಿ. ಇವತ್ತು ನನ್ನ ಮಗಳು ಕಷ್ಟಕ ಕಣ್ಣಲ್ಲಿ ರಕ್ತ ಬರ್ತದೆ ನೆನ್ಸ್ಕೊಂಡ್ರೆ ನನ್ನ ಮಗಳ ಪರಿಸ್ಥಿತಿಯ ಒಂಚೂರಾರೇ ಇವನಿಗೆ ದಿಗ್ಲಿಲ್ವಲ್ಲಕ್ಕ ಹೇಳ್ತೀನಿ ನೀನು. ನನ್ನ ತಂಗಿ ಪರಿಸ್ಥಿತಿ ಏನಾಗಿದೆ, ಅದು ಏನು ಎಂತ ಉಂಡಿದ್ಯವ ತಿಂದಿದ್ಯವ ಚೆನ್ನಾಗಿದೆಯಾ? ಒಂದು ಮಾತ ಒಂದು ಮಾತ ಫೋನ್ ಮಾಡಿ ಕೇಳಕ್ಕಿಲ್ವಲ್ಲ ಸಾವಿತ್ರಕ್ಕ ಹೇಳ್ತೀಯ ನೀನು? ಅಕ್ಕ ಸುಮ್ಮನಿರು ನೀನು. ಅಲ್ಲ ಕನಕ ಮಾಡೋದಿರನು ಮಾಡವ್ರೆ, ತಗೊಂಡೋಗಿ ನೀನೇ ಹೇಳ್ದೆ ಅವತ್ತು ಮೂರು ಸಾವಿರ ರೂಪಾಯಿ ಸಾಮಾನು ತಗೊಂಡೋಗಿ ಹಾಕ್ಬಿಟ್ಟು ಬಂದವ್ರೆ ಅಂತ. ಇನ್ನೇನು ಮಾಡಬೇಕಾಗಿತ್ತು? ಮಟನ್ ಗಿಟನ್ ತಗೊಂಡೋಗಿ ಮೂರು ಸಾವಿರ ರೂಪಾಯಿ ಸಾಮಾನು ತೆಗ್ದು ಹಾಕೊಟ್ಬಿಟ್ಟು ಅಕ್ಕಿ ತಗೊಂಡೋಗಿ ಕೊಟ್ಬಿಟ್ಟು ಬಂದಾರೆ. ಇನ್ನೇನು ಮಾಡ್ಯಾರಕ್ಕ? ನನ್ನ ಮಗಳಿಗೆ ಅದು ಗೊತ್ತಿಲ್ವಲ್ಲ ಹೇಳ್ತೀಯ ನೀನು? ಸುಮ್ಮನಿರು, ಆದಷ್ಟು ಅವ್ರು ಮಾಡೋದು ಮಾಡ್ತಾರೆ ಅಕ್ಕ. ಸುಮ್ಮನಿರಕ್ಕ, ನೀನು ತಲೆ ಕೆಡ್ಸ್ಕೊಬೇಡ ನೀನು. ಸುಮ್ಮ ಕೂತ್ಕೋ ಸಾವಿತ್ರಕ್ಕ, ನಿನ್ಗೆ ಗೊತ್ತಾ ಅವ್ರವ್ರ ನಾಟಕಗಳು. ಅಲ್ಲ ಕನಕ ನಾನು ಹೇಳೋದು ಒಂದು ದಿವಸ ಬಿಟ್ಟು ಒಂದು ದಿವಸ, ಒಂದು ದಿವಸ ಬಿಟ್ಟು ಒಂದು ದಿವಸ ಸುತ್ತುತ್ತಿರೋದು ಸುತ್ತುತ್ತಿರೋದು ಗಂಡು ಇರ್ತೀವಿ, ಹೇಳಂಗಿಲ್ಲ ಕೇಳಂಗಿಲ್ಲ. ಒಂದು ಮಾತನುವೆ ಹಿಂಗೆ ಹೋಯ್ತೀವಿ ಬರ್ತೀವಿ ಅಂತ ಒಂದು ತಕ್ಕೆ ಹೋದ್ರುವೆ ಬಂದ್ರುವೆ ಒಂದು ಮಾತು ಕೇಳಕ್ಕಿಲ್ವಲ್ಲ ಇವರು. ಆ ಯಾವ ಥರ ಇರ್ಬೇಕು ನೋಡು ಮತ್ತೆ.
ಹ್ಮ್ ಸಾವಿತ್ರಮ್ಮ ಹೋಗಿ ಊಟ ಮಾಡಾಗಿ, ರಶ್ಮಿನೂ ಲತ್ನು ಒಳಗವ್ರೆ ಊಟ ಮಾಡಾಗಿ ಕಸ್ಕೊಂಡು.
ಬೇಡ ಕಣವೆ, ಮಾಡ್ದೆ ಪದ್ಮ ಬಂದವಳಲ್ಲ ಮಾಡ್ತಾವಳೆ.
ಕೆಲಸ ಮಾಡ್ತಾ ಇದಾರ?
ಹ್ಞೂ ಮಾಡ್ತಾವ್ರೆ. ಎಲ್ಲಿಗ್ಲೇ ಆಲೆ ರೆಡಿಯಾಗಿ ಕುಂತಿದ್ಯಲ್ಲ?
ಅಯ್ಯೋ ಅದು ಎಲ್ವಾಗ ಅಣಕನತೆ ರೆಡಿ ಆಗು ಅಂದ್ಬಿಟ್ಟು ಫೋನ್ ಮಾಡಿದ್ರು. ರಾತ್ರಿನೂ ಎಲ್ಲ ಕರ್ಕೊ ಹೋಗ್ತೀನಿ ರೆಡಿ ಆಗು ರೆಡಿ ಆಗು ಅಂದ್ರೆ ಎಲ್ಲಿಗೆ ಅಂದ್ರೆ ಎಲ್ಲಿಗೆ ಅಂತ ಹೇಳಕ್ಕೂ ಇಲ್ಲ.
ಕರ್ಕೊಂಡು ಹೋಯ್ತೀನಿ ಕರ್ಕೊಂಡು ಹೋಯ್ತೀನಿ ರೆಡಿಯಾಗು ರೆಡಿಯಾಗು ಅಂದರು. ಅದೇನೋ ಕಣೆ, ಅದೆಲ್ಲಿ ಕರ್ಕೊ ಹೋದಾರ ಕಾಣೆ.
ಅಲ್ಲ ಕಲೆ, ಅಲ್ಲ ನೀನು ಒಳ್ಳೆ ಸರಿ ಬಿಡು. ಹೋಟ್ಲ್ ಅಂಗಡಿ ಬಾಟ್ಲಾಕಂದು ನೀವು ಹಿಂಗೆ ತಿರ್ಕೊಂಡು ನಿಂತ್ಕೊಂಡು ಚಂದ್ವ ಚೆನ್ನಾಗಿ ಬುದ್ಧಿ ಕಲ್ತಾನೆ ಅವನುವೆ. ಐ ಥು ಕಾಣೆ.
ಅಯ್ಯೋ ಹಂಗ ಅಂದೆ ಕಣತ್ತೆ, ನಾನುವೇ ಸುಮ್ಕಿರಿ ಹೋಟ್ಲು ಅಂಗಡಿನೂ ಹಾಕೊಂಡು ಸುತ್ತ ಚಂದ ಅಂತ ಅಂದೆ. ಹೇಳೋರು ಕೇಳವಲ್ರಲ್ಲ, ನಾನೇನು ಮಾಡನೆ? ರೆಡಿಯಾಗು ರೆಡಿಯಾಗು ಎಲ್ಗೋ ಕರ್ಕೊ ಹೋಯ್ತೀನಿ ಅಂತಾರಲ್ಲ.
ಅಯ್ಯೋ ಹೆಂಗಾರ ಸುತ್ರವ ನಮ್ಗೆ ಏನು, ಹೆಂಗಾರ ಸುತ್ತಿ ಏ ನಮ್ಗೆ ಯಾಕೆ ಇವೆಲ್ಲ ಕಟ್ಕೊಂಡು. ಅಯ್ಯೋ ನಮ್ಮ ಮನೆ ಪರ್ವೆ ಸರಿ ಇಲ್ಲ, ನಾವು ಮಾತಾಡಿ ಅಂತ ಪ್ರಯತ್ನ.
ಲೇ ಬಾ ಮತ್ತೆ.
ನೀ ಹೋಗಿ ಹೋಗಿ ಬಟ್ಟೆಯೇ.
ಏ ಬೆಳಕದ್ ಬಾ. ಓ ಸಾವಿತ್ರಮ್ಮ ಊಟ ಮಾಡಕ್ಕೆ.
ಅಯ್ಯೋ ಮಾಡ್ದಕ್ಕನ್ ಮಗ ಪದ್ಮ ಬಂದವಳೆ ಅಲ್ಲೇ ಮಾಡಿದ್ಲು.
ಏ ಮಾಡಿ ಊಟ ಬಾ, ಇಕ್ಕಿಸ್ಕೊಂಡು ಹೋಗ ಇಕ್ಕಿಸ್ಕೊಡವ.
ಬೇಡ ಅಂತ ಕಲೆ, ಅಲ್ಲ ಕಲೆ ಎಲ್ಲಿಗೆ ಹೋಯ್ತಾ ಇದೀರಿ?
ಎಲ್ಲ ಓಡ್ ಬತ್ತಿ ಸುಮ್ಕಿರು, ಎಲ್ಲರೂ ಹೋಗಾಗ ಎಲ್ಲಿಗೆ ಹೋಯ್ತೀರಿ ಅಂತ ಕೇಳಾರ.
ಎಲ್ಲಾರು ಹೋಗುವೆ, ಮೊದಲು ಹೋಗ್ಬಿಟ್ಟು ಹೋಗಿ ವಿಚಾರಿಸ್ಕೊಂಬ. ಅವ ಎಣ್ಣದೇನೋ ಕಂಪ್ಲೇಂಟ್ ಕೊಟ್ಟಿರೋದ, ಅದೇನು ಸದ್ಯ ಇಲ್ವಂತೆ. ಅದೇನು ಮಾದೇವ ಫೋನ್ ಮಾಡ್ಸಿದ್ನ ಕಣೆ ಏನೋ ಕಣೆ. ಅಲ್ಲ ಕಲ ಮಗ, ಅಲ್ಲಿ ಫೋನ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಹೋಗ್ಬಿಟ್ಟು ಟೇಷನ್ಗಾರೆ ಮಾದೇವನ್ ಕರ್ಕೊಂಡೋಗಿ ವಿಚಾರಿಸ್ಕೊ ಬರೋದಲ್ವಾ? ನನಗೂ ಇದಕ್ಕೂ ಸಂಬಂಧವೇ ಇಲ್ಲ, ನಂಗೆ ಹಿಂಗೆ ಆಡ್ತಾ ಇದೀಯಲ್ಲ ನೀನು, ಸರಿಲ್ಲ ನೀನು. ಅವ ಹೆಣ್ಣು ನೋಡಿದ್ರೆ ಏನು ಅವ್ರ ಬಾಬಾ ಫೋನ್ ಮಾಡಿ ಮಾಡಿ ಮನೆ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅಂದಾರಂತೆ. ಯಾಕೂ ವಿಷಯ ಗೊತ್ತಾಗಿದ್ರೆ ಈಗ ಇಲ್ಲ ಕಾಲು ಹಿಡಿತೀವಿ ಇದೇಕಿಲ್ಲ ಏನಾರೇ ಪೊಲೀಸ್ನವ್ರು ಹೇಳ್ಬೇಕು ತಾನೆ. ನಾವು ಹುಡುಕ್ತೇವೆ ನಾವು ಹುಡುಕ್ತೇವೆ ಅನ್ಕೊ ಕೂತ್ಕೊಂಡ್ಬಿಟ್ರೆ ಆತದ? ಹೋಗಿ ನೀನು ಮಾದೇವನ್ ಕರ್ಕೊಂಡೋಗಿ ಒಂಚೂರು ವಿಚಾರಿಸ್ಕೊ ಬಂದ್ರಲ್ಲ ಅಂದ್ರೆ ನೀವು ಹಿಂಗೆ ಆಡ್ತಿರಲ್ಲ ನೀವು. ಈ ಕಣಕನ ಪತ್ತಾಗ ಏನೋ ಗಾಡಿರು.
ಅವ ನಿಂಗೆ ತಲೆ ಕೆಟ್ಟೋಗಿದ್ದದ? ನಾವ್ಯಾಕೆ ಹೋಗವ? ಇಲ್ಲ ಯಸೋದಿ ಫೋನ್ ಮಾಡಿಲ್ಲ, ಇಲ್ಲ ಬಾವ ಫೋನ್ ಮಾಡಿಲ್ಲ. ಈಗ ಕಷ್ಟ ಇರೋರು ಅವ್ರು ಫೋನ್ ಮಾಡ್ಬೇಕು, ನಾವೇ ಮೇಲ್ ಬಿದ್ದೋಗವ. ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣವ ನೀನುವೇ. ಹೇಳು ಸಾವಿತ್ರಮ್ಮ. ಇಲ್ಲ ಅವತ್ತು ಮನೆ ತಗೋಬೇಕಾರೆ ಇಂಥ ಮನೆ ತಕತೇವಿ ಇಲ್ಲಿ ತಕತೇವಿ ಅನ್ನೋದ ಅವತ್ತು ಏನು ಬಾಯ್ಬಿಟ್ಟು ಹೇಳಲಿಲ್ಲ. ಹಾಂ ಇಲ್ಲ ಹಾಲು ಉಕ್ಸ್ಬೇಕಾರೆ ಮಾ ಯಸೋದಿ ಕರೀನಿಲ್ಲ ಏನಿಲ್ಲ, ಇಲ್ಲ ನಮ್ಮ ಬಾವನ್ ಫೋನ್ ಮಾಡಲಿಲ್ಲ. ಇವತ್ತು ಮನೆ ಕಳ್ಕೊಂಡವ್ರೆ ಅಂದ್ಬಿಟ್ಟು ನಾವೇ ಹೋಗಿ ಮೇಲ್ ಬಿದ್ದು ನಾವೇ ಸಹಾಯ ಮಾಡೋಕ್ಕೆ ಅವ್ರು ಕೇಳಿರ್ತಾನೆ ನಾವು ಸಹಾಯ ಮಾಡೋಕ್ಕಾಗೋದು. ಸುಮ್ಮ ಸುಮ್ಮನೆ ನಾವು ಹೋಗಿ ಹೋಗಿ ಮ್ಯಾಕ್ ಬೀಳಕ್ಕಾಗದ? ಒಳ್ಳೆ ಹಂಗತ್ತಲ್ಲಂತ ನಮ್ಮವ್ವ ಸುಮ್ಮನೆ ಇರೋಕಾಯ್ತು ನಿನಗೆ.
ಅದು ಸರಿನೇ ಕನಕ. ಈಗ ಯಾಸೋದಿನೋ ಇಲ್ಲ ಜಯಣ್ಣ ಫೋನ್ ಮಾಡಿ ಹಿಂಗೆ ಕಷ್ಟ ಅದೇ ಹಿಂಗೆ ವಿಚಾರಿಸ್ರು ಬಾವ, ಹೆಂಗೆ ಮಾಡಿದಾರೆ ಕೇಳಿ ಬುಡಿ ಅಂತ ಅಂದರೆ ಹಂಗಾರೆ ಸರಿ. ಇದೇನು ಅವರೇ ಹೋಗಿ ಮೇಲ್ ಬಿದ್ದು ಹೋದಾರಕ್ಕ ಹೇಳ್ತೀಯಲ್ಲ ನೀನು? ಹಂಗಲ್ಲ ಕನಕ, ನಾನು ಹೇಳೋದೊಂದು. ಆವತ್ತು ಮೈಸೂರು ಮನೆಗೆ ಹೋಗಿರುತ್ತೆ ಗಂಡು ಇರ್ತವೆ ನಾನು ಅಳಿ ಮೈನು ಮಗಳುವೆ ಹೋಗಿರ್ತಾನೆ, ಮಾದೇವನ್ಗೆ ಹೇಳಿರ್ತಾನೆ. ಇನ್ನೆರಡು ಸತಿ ಹೇಳಾರಕ್ಕ ಅವಳುವೆ ಅವರ ಹೇಳಷ್ಟು ಹೇಳ್ದೋ ಕೇಳಷ್ಟು ಕೇಳ್ದೋ ಅವ್ರು ಯಾಕೋ ಇದು ಮಾಡ್ತಾಯಿಲ್ಲ ಸರಿಯಾಗಿ. ಬುಡವ ತೆಗಿನ ಮನೆ ಬರಿದ್ದಂಗೆ ಅಲ್ಲಿ ಆಯ್ತದೆ ಅಂತ ಬೆಣ್ಣಾಗಂತದೆ. ಇವನು ಹೋಗಿ ಒಂಚೂರ ಮಾದೇವನ್ ಕರ್ಕೊಂಡು ಓಡಾಡ್ದಾನೆ ಬಿಟ್ಟು ಅಲ್ಲಿ ಇಲ್ಲಿ ಅಂತ ಸುತ್ತಕ್ಕೆ ನಿಂತ್ಕೊತಾರಲ್ಲ ಇವ್ರು, ಸರಿಯಾ ಇವರು?
ಅಯ್ಯೋ ರೀ, ಅದಾಗ ಹೋಗ್ಬಿಟ್ಟು ಬರೋಗಿ, ಅದೇನು ಟೇಷನ್ಗೆ ಹೋಗಿ ವಿಚಾರಿಸ್ಕೊ ಬರೋಗಿ ಅತ್ತಾಗ ಇನ್ನೊಂದು ದಿವಸ ಹೋಗ್ಕಾಯ್ತದೆ. ಅದು ಎಲ್ಲ ಕರ್ಕೊ ಹೋಯ್ತೀರಿ ಅಂತ ಅದನ್ನು ಹೇಳಕ್ಕಿಲ್ಲ. ಬಾ ರೆಡಿಯಾಗು ರೆಡಿಯಾಗು ಅಂತೀಯಲ್ಲ.
ಎದ್ದಿ ಬಾಲೆಲೇ ಅದೇನೋ ಅಂತಿದ್ರಂತೆ, ಹಂಗೆ ಆಯ್ತು ಕತೆ. ಅವರಲ್ಲಿ ಇತ್ತು ಇಲ್ಲ ಅವರಲ್ಲಿ ಆಸೆ ಇಲ್ಲ ಅಂದಮೇಲೆ ನಾವ್ಯಾಕ್ಲೆ ಮೇಲ್ ಬಿದ್ದೋದಿಯ ನೀನು? ಹಣೆ ಬರ್ ಬಂದಿದ್ದದ ಕಷ್ಟ ಇರೋಳು ಅವಳು ಫೋನ್ ಮಾಡ್ಬಿಟ್ಟು ಕರಿಬೇಕಾಗಿತ್ತು, ಬಡ ಹಿಂಗೆ ಕಷ್ಟ ಆಗದು ನನಗೆ ಅಂತ. ಓಹೋ ನಮ್ಮ ಮೇಲೆ ಜಿದ್ದ ಜಿದ್ದಿ ಮಡಗಿರೋರ್ನ ಮೇಲ್ ಬಿದ್ದು ಹೋಗು, ಮೂರು ಕಾಸ್ಕು ಬೇಡವಂಗೆ ಆಯ್ತೀವಿ ಅಷ್ಟೇ. ನಾವು ಮೇಲ್ ಬಿದ್ದು ಹೋಗಂತ ಹಣೆ ಬರ ಏನೂ ಇಲ್ಲ. ಕಷ್ಟ ಆಗದೆ ನಮಗೆ ಹಿಂಗೆ ಹಿಂಗಾಗದೆ ಇಂಥ ಪರಿಸ್ಥಿತಿಲಿ ಹಿಂಗೆ ಸಹಾಯ ಮಾಡಿದ್ರೆ ಏನಾದ್ರು ಮಾಡ್ಬೋದು. ಅವರೇ ಬಾಯ್ಬಿಟ್ಟು ಮಾತಾಡೋಕ್ಕಿಲ್ಲ, ನಾವು ಮೇಲ್ ಬಿದ್ದು ಹೋಗೋದಾ?
ಅಯ್ಯೋ ಹೋಗಪ್ಪ ಹೋಗು, ಕರ್ಕೊಂಡು ಹೋಗು. ಹೋಗ್ಬಿಟ್ಟು ಬರೋಕೆ ಎಲ್ಲಿ ಹೋಯ್ತಾ ಇದ್ದೀರಿ? ಬೇಡ ಅಂತ ಹೇಳಿದ್ವಾ? ಹೋಗ್ಬೇಡಿ ಕಣಪ್ಪ ನೀವು ಹೋಗ್ಬೇಡಿ ಅಂತ ನಾನು ಹೇಳೋದಿಲ್ಲ. ಇದೊಳ್ಳೆ ಸರಿ ಆಯಿತು. ಹಾಂ, ಹೆಂಗೋ ನನ್ನ ಮಗಳು ಹಣೆ ಬರಿದಂಗೆ ಆಯ್ತದೆ, ಹೋಗಿ. ಯಾರ ಹಣೆ ಬರದಲ್ಲಿ ಯಾರೂ ಇಲ್ಲ ಕತೆ. ಅದೇ ಗಾದೆ ಹೇಳಕ್ಕಿಲ್ವಾ, ಅಣ್ಣ ಬದುಕಿದ್ರೆ ಎರ್ತಿ ಮಕ್ಳಿಗೆ, ಅಕ್ಕ ಬದುಕಿದ್ರೆ ಗಂಡ ಮಕ್ಳಿಗೆ ಅಂತ ಹಂಗೆ.
ಹ್ಞೂ ಅದು ಸರಿನೇ. ನಿನ್ನ ಮಗಳು ಬದುಕು ನಿನ್ನ ಮಗಳಿಗೆ ಕಣವ. ನಾವು ಕಷ್ಟದಲ್ಲಿದ್ದಾಗ ಯಾವತ್ತೂ ತಗೊಳ್ಳಿ ಐವತ್ತು ಸಾವಿರ ಲಕ್ಷ ಅಂತ ಯಾವತ್ತೂ ಕೊಟ್ಟಿದ್ದಿಲ್ಲ ಯಾರುವೇ. ಏ ನಿನ್ನ ಮಗಳುವೆ ನಿನ್ನ ಅಳಿಮೈನು ಕೊಟ್ಟಿದ್ರ ತಗೊಳ್ಳಿ ಕಷ್ಟದಲ್ಲಿದ್ದೀರಿ ಅಂದ್ಬಿಟ್ಟು.
ಅಯ್ಯ ರೀ ಸುಮ್ಕಿರಿ, ಇದೇನು ಹಿಂಗೆ ಮಾತಾಡಿರಿ ನೀವೀಗ? ಏ ಸುಮ್ಕಿರಿಗೆ ಅವೆಲ್ಲ ಯಾಕೆ ಮಾತು ನಿಮಗೆ? ಸುಮ್ಮನಿರಕಾಕಿವ?
ಓಹೋ ಲೋ ಓಲ, ಏ ನೀನೇನು ಮಾಡಿ ಸಾಕಾಗಿಲ್ಲ ಅವ್ರಿಗೆ ಕತೆ? ಎಷ್ಟು ಮಾಡಿ ಸಾಕಾಗಿದ್ದೀನಿ ನನ್ನ ಮಗಳಿಗೆ? ಇದೇ ನಿಂಗೆ ಮಾತಾಡಿ ನೀನು?
ಸುಮ್ಮನೆ ಕೂತ್ಕೊಬಾವ ಬಾಯಿ ಮುಚ್ಕೊಂಡು. ಏನು ಮಕ್ಕಳು ಗಂಟು ಹಾಕೊಂಡು ಕೂತ್ಕತಿ, ಏನೋ ಕಳ್ಕೊಂಡರಂಗೆ. ಏನು ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಆಗಿದ್ದದು, ಏನು ಅರೆ ಆಗಿದ್ದದು ಸಾವಿತ್ರಮ್ಮ ಹೇಳಮ್ಮ ನೀವೇ.
ಅಯ್ಯೋ ಅಕ್ಕ ಸುಮ್ಮನಿರು, ಎಲ್ಲ ಹೋಯ್ತಾರೆ ಅದು ಯಾಕೆ ಸುಮ್ಕಿರಕ್ಕ. ಅಯ್ಯೋ ನಿನ್ಗೆ ಯಾಕಕ್ಕ ಅವ್ರ ಕಷ್ಟ ಅವ್ರು ಏನಾದ್ರು ಮಾಡ್ಕೊತಾರೆ, ಸುಮ್ಮನಿರು. ನಾನು ಹೇಳೋದೊಂದು ಹಿಂಗೆ ನಮ್ಮ ಕಷ್ಟ ಹಿಂಗೆ ಅದೇ ಅಂದ್ರೆ ತಾನೇ ಏನಾದ್ರು ಪರಿಹಾರ ಹುಡ್ಕೋರು. ಸುಮ್ ಸುಮ್ಮನೆ ಹೆಂಗಕ್ಕ?
ಹಂಗಲ್ಲ, ನಾವೇ ಮೇಲ್ ಬಿದ್ದು ಹೋಗ್ಬೇಕು, ಸಹಾಯ ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು. ನಮ್ಮ ಅವ್ವನ್ಗೇನು ಬುದ್ಧಿ ಇದ್ದದ?
ಅಯ್ಯೋ ಬುದ್ಧಿ ಇರೋದಪ್ಪ, ಬುದ್ಧಿ ಇದ್ರೆ ನಾನು ಹಿಂಗಾಗಂಗಿತ್ತಿಲ್ಲ. ಬುದ್ಧಿ ಕಲ್ತ್ಕೋಬೇಕು ನಿಮ್ ನೋಡಿ.
ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೊ ನೀನು. ನಿನಗೆ ಎಷ್ಟು ಅಡುಗೆ ಆಯ್ತದೆ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಜಗ್ಲಿ ಮೇಲೆ ಕೂತ್ಕೊಳ್ಳೋದು ಕರಿ ನೀನು. ಜಾಸ್ತಿ ಇದು ಮಾಡ್ಬೇಡ ನೀನು. ಎಲ್ಲರೂ ಹೋಗಕ್ಕೆ ಬರೋಗ್ಲೇ ಬರೀ ಮಕ್ಕನ ಊದಿಸ್ಕೊಂಡು ಕೂತ್ಕೊಬೇಡ ನೀನು.
ಓಲಲ್ಲ ಓಲ ಹೋಗೋದಿದ್ರೆ ನಾ ಯಾವಾಗ ಓಲ ನೀನು? ನೀನು ಹೋಗ್ಬೇಡ ಅನ್ನಲ್ಲ ನಾನು. ನಾನು ಯಾವಾಗ ಮಕ ಊದಿಸ್ಕೊಂಡಿದ್ದೆ ನೀನು ಹೋಯ್ತಿರೋದು ಕೊಟ್ಟವರಿ ಪಟ್ಕತ್ತಿದ್ನ ಅಂತ ಕರ್ಬ ಬುದ್ಧಿಯ ನಾನು ಕಲ್ತಿಲ್ಲ. ನಾನು ಹೇಳಕ್ ಬರ್ಬೇಡ ನೀನು.
ಲೈ ಬೈ ಎದ್ದಿ ಗೊತ್ತಾಯ್ತದೆ.
ಅಯ್ಯೋ ಹೋಗಿ ಅತ್ತಾಗೆ, ಇನ್ನೊಂದು ದಿವಸ ಹೋಗಾಯ್ತದ ಎಲ್ಲಿಗೆ?
ಎದ್ದು ಬಾಲೆ ಲೈ ಬರೀ ಎದ್ದಿ.
ಅತ್ತೆ ಓಡ್ ಬರ್ತೀನಿ ಸಾವಿತ್ರಮ್ಮ.
ಹೋಗ್ಬಿಟ್ ಬವ್ವ, ಹೋಗ್ಬಿಟ್ ಬಾ. ನೋಡ್ದಕ್ಕ ನೋಡ್ದ ನೋಡು, ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತವ್ರೆ, ಯಾವ್ಯಾವ ಥರ ಕೂತರ್ಗೆ ಬುದ್ಧಿ ಕಲ್ತವ್ರೆ ಅಂತ ನೋಡವ ನೋಡು. ಅಯ್ಯೋ ಸುಮ್ಮನಿರು ನಿಂಗಕ್ಕ, ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ. ಏನು ಮಾತಾಡಕ್ ಹೋಗ್ಬೇಡ ನೀನು. ಅಲ್ಲ ಕನಕ, ಅವಳು ಕಷ್ಟ ಅದೇ ಅಂತ ಕಷ್ಟ ಇರೋಳು ಅವಳು ಕೇಳ್ದಾನೆ ಇವರೇ ಮೇಲ್ ಬಿದ್ದೋಕೆ ಸಹಾಯ ಮಾಡಕ್ ಹೋದಾರಕ್ಕ. ಈಗ ನೀನು ಕಷ್ಟ ನಾನು ಕಷ್ಟ ಬಂದದೆ ಅನ್ಕೋ, ನಾನು ಬಂದು ನಿನ್ ಕುಟಿ ಹೇಳ್ಕೋಬೇಕು ನನ್ನ ಕಷ್ಟ ಅದೇ ಕನಕ, ಹಿಂಗೆ ಅದೇ ಹಿಂಗೆ ಪರಿಸ್ಥಿತಿ ಅಂತ ಹೇಳ್ಕೊಡ್ತಾನೆ ನಿನ್ಗೆ ಗೊತ್ತಾದದು. ನಿನ್ಗೆ ಏನಾದ್ರು ಸಹಾಯ ಮಾಡ್ಬೇಕು ಅನ್ಸೋದು. ಏನಿಲ್ಲ ಎಂತಿಲ್ಲ, ಸುಮ್ಮ ಸುಮ್ಮನೆ ಸಹಾಯ ಮಾಡೋಕ್ಕಾಗದಕ್ಕ ಮಾಡದ ಹೇಳು ಮತ್ತೆ. ಅಣ್ಣೇ ಆಗ್ಬೋದು, ಅಕ್ಕನೇ ಆಗ್ಬೋದು, ಜೊತೆಲಿ ಹುಟ್ಟಿರೋರೇ ಆಗ್ಬೋದು, ಹೆಂಗ ಯಾರೇ ಆಗ್ಬೋದು. ಈಗ ನನ್ನ ಕಷ್ಟ ಹೇಳ್ಕೊಂಡ್ರೆ ನಿನ್ಗೆ ಗೊತ್ತಾಯ್ತದೆ. ಅದು ಬಿಟ್ಬಿಟ್ಟು ಅವಳ ಪಡ್ಗ ಅವಳಿದ್ದಾಗ ಇವರೇ ಹೋಗೋಗಿ ಮೇಲ್ ಬೀಳಕ್ಕಾಗದ? ಸುಮ್ಮನಿರು ನಿಂಗಕ್ಕ. ಅವ್ವ ಯಾವ ಥರ ಆಡ್ತಾರೆ ಗೊತ್ತಕ್ಕ ಮನೆ ಒಳಗೆ. ನೀನು ಹೇಳ್ತೀಯೇ ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ನನ್ನ ಮಗಳು ಉಟ್ಕೊಂಡು ಸೋಕಿ ಮಾಡಿರೋಷ್ಟ ಇವು ಅವಳು ಸೋಕಿ ಮಾಡಿರೋಷ್ಟ ಹತ್ತು ಪೇಸದ ಭಾಗನೂ ಮಾಡೋಕ್ಕಾಗಿಲ್ಲ. ಈಗ ಎರಡು ಬಿಡಂಗಿ ಕಾಲದಲ್ಲಿ ನಾ ಕಾಸ್ಕೊಂಡ್ಬಿಟ್ಟು ತಿರ್ಕೆಗಳಂಗೆ ಆಡ್ತವೆ. ಏನು ಮಾಡಿ? ಹಾಂ, ತಿರ್ಕೆಗಳಿಗೆ ಐಸ್ಬರಿ ಬಂದರೆ ಮಧ್ಯರಾತ್ರಿ ಕೊಡೆ ಹಿಡಿಕಂತಿರ್ತಿರತ್ತಲ್ಲ ಅಂತೇವ್ರಿ ಇವರು. ಅವಳು ಗೊತ್ತಿಲ್ದಾನೆ ಇದ್ದದಕ್ಕ ಹೇಳ್ದಾನೆ ಇದ್ದಾನ. ಹೇಳ್ತೀನಿ ನೀನು ಯಾವ ಥರ ನಾಟಕ ಮಾಡಾಳ ನೋಡು ಮತ್ತೆ. ಹಾಂ, ಹೇಳ್ದಾನೆ ಇದ್ದಾನಕ್ಕ ಇಲ್ಲ ರೀ, ಹೇಳ್ದಾನೆ ಇದ್ದಾನೆ ಏಳು ಸಾವಿತ್ರಕ್ಕ. ಮತ್ತೆ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಅವನಿಗೆ ಗೊತ್ತಿಲ್ದಾನೆ ಅವಳು ಅವಳಿಗೆ ಹೇಳ್ದಾನೆ ಇವನು. ಇವಳು ಹೆಂಗೆ ಮತ್ತೆ ಅಷ್ಟು ಮಟ್ಟಿಗೆ ರೆಡಿ ಆಗ್ಬಿಟ್ಟು ಕೂತಿದ್ದಾಳು? ಯಾವ್ಯಾವ ಥರದಲ್ಲಿ ನಾಟಕ ಆಡೋರು ನೋಡು ಮತ್ತೆ. ಕೋಪ ತಕ್ಕಿಲ್ಲ ನನಗೆ, ಕೋಪ ತಕ್ಕಿಲ್ಲ ಸಾವಿತ್ರಕ್ಕ. ಅಯ್ಯೋ ಹೋಗ್ಬಿಟ್ಟು ಬರಲಿ ಸುಮ್ಮನಿರು ನಿಂಗಕ್ಕ. ಅಕ್ಕ ನಾನು ಹೇಳೋದು ಒಂದು ಆ ಕಾಲದಿಂದ ನಾನು ಭಾಳ ಹೊಟ್ಟೆ ಉರ್ಸವ್ರೆ ಸುಬ್ಬಪ್ಪ. ಈಗ ಹೆಂಗೋ ಚೆನ್ನಾಗಿ ನೋಡ್ಕೊತಾನೆ ಇರ್ತೀಯ, ನೋಡ್ಕೊಳ್ಳಿ ಸುಮ್ಕಿರು ಅಕ್ಕ, ಸುಮ್ಕಿರು ನೀನು. ಅಯ್ಯೋ ಅಳ್ಕೊಂಡಿದ್ದಕ್ಕ ಅವನು ಕುಡಿದ್ರು ತಂದ್ಕೊಡೋನು ಕನಕ, ಕುಡಿದ್ರುವೆ ಕುಡ್ದ್ಗೆ ಅಂದಲ್ಲಿ ಅದೆಷ್ಟು ದುಡ್ಡು ಬೀಳ್ಸಿದಾನ, ಅದೆಷ್ಟು ಎತ್ಕೊಂಡಿದ್ದಾಳು. ಎತ್ಕೊಂಡಾಗ ಎತ್ಕೊಂಡಾಗ ಅಪ್ಪನ ಮನೆ ಉದ್ಧಾರ ಮಾಡೋಳೆ ಗೊತ್ತಾ? ಮಳ್ಳಿ ಹೆಂಗೆ ಕೂತಾಳೆ, ಮಳ್ಳಿ ಹೆಂಗೆ ಗೊತ್ತಿಲ್ದೋದಳಂಗೆ. ಇವಳು ಗೊತ್ತಿಲ್ದಂಗೆ ರೆಡಿ ಆಗ್ಬಿಟ್ಟಿದ್ದಾಳೆ ಅಷ್ಟು ಚೆನ್ನಾಗಿ. ಎಲ್ಲಿಗೂ ಹೋಗೋದು ಅಂತ ಗೊತ್ತಿಲ್ದಾನೆ. ಅಯ್ಯಪ್ಪ ಯಾವ್ಯಾವ ನಾಟಕ ಆಡಾರೋ ಅವ್ವ ಅವ್ವ ಅವ್ವ. ಇಂಥವ್ರಿಗೆ ಕಣವ ಕಾಲ, ಇಂಥವ್ರಿಗೆ ಮಳ್ ಮಳ್ರಂಗೆ ಆಡೋರ್ಗೆ ಕಾಲ. ನನ್ನ ಮಗಳು ಹಾಕು ಹೋದಳಲ್ಲ, ಮೂರು ಬಂದೋಳಲ್ಲ. ಅಯ್ಯೋ ನನ್ನ ಮಗಳು ಅನ್ವಾಸು ಯಾರಿಗೂ ಬೇಡ ಕನಕ. ನನ್ನ ಮಗಳು ಇವತ್ತು ಈ ಸತಿ ಬಂದಾಗಾಕ ಕರಿಮಣಿ ಸರ ಹಾಕ ಬಂದಿದ್ಲು ಕನಕ. ಕೈಗೆ ಕರಿ ಬಳೆ ತೊಟ್ಕೊಂಡು ಕರಿಮಣಿ ಸರ ಹಾಕೊಂಡು ಬಂದಿದ್ಲು. ಹೊಟ್ಟೆ ಉರ್ದೋಯ್ತು. ಯಾವಾಗಲೂ ಚಿನ್ನ ಸರ್ವೆ ಚಿನ್ನದ ಬಳೆನೇ ಹಾಕ ಬರ್ತಿದ್ ನನ್ನ ಮಗಳು ಇವತ್ತು ಈ ಪರಿಸ್ಥಿತಿ ಬಂದವಳೆ, ನೋಡಕ್ಕಾಯ್ತಿಲ್ಲ ನನಗೆ. ಅಯ್ಯೋ ಅಕ್ಕ, ಮುತ್ತೈದೆ ಬಳೆ ಅದೇ ಶಾಶ್ವತ, ಚಿನ್ನದ ಬಳೆ ಎಲ್ಲ ಕನಕ ಶಾಶ್ವತ. ಯಾವತ್ತುವೇ ಗಾಜಿನ ಬಳೆನೇ ಶಾಶ್ವತ, ಕರಿಮಣಿ ಸರ್ವೆ ಶಾಶ್ವತ. ಸುಮ್ಮನಿರು, ಅದೇ ಯಾಕಂಗಂದಿಯ ನೀನು? ಅಯ್ಯೋ ಕಾಣಕನ್ ಸಾವಿತ್ರಕ್ಕ, ಇವೆಲ್ಲ ಆಟಗಳ ಕಣ್ಣಲ್ಲಿ ನೋಡೋದಕ್ಕೆ ತಗೆ ನನಗಂತೂ ಸಾಕಾದಂಗೆ ಆಯ್ತದೆ. ಏನು ಮಾಡಿಯೇ ಏನೋ ಹಣೆ ಬರಿದ್ದಂಗೆ ಅನ್ಬೋಸ್ಕೊಂಡು ಹೋಲಿ ಬಿಡಕ. ಯಾರಿಗೆ ಯಾರು ಉಂಟು ಎರ್ವಿನ ಸಂಸಾರ, ನನಗೆ ಯಾರಿಗೆ ಯಾರು ಇಲ್ಲ ಕತೆ. ಹೆಂಗೋ ಅನ್ಬೋಸ್ಕೊಂಡು ಹೋಲಿ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.